ಸೆಕೆಂಡ್ ಹಾಫ್ನಲ್ಲಿ ಒಳ್ಳೆ ಕೊನೆವರೆಗೆ ಇಟ್ಕೊಂಡಿತ್ತು, ಫಸ್ಟ್ ಕ್ಲಾಸ್ ಆಗಿ.
ಕೊನೆವರೆಗೂ ಇಟ್ಕೊಂಡಿತ್ತು, ಕೊನೆವರೆಗೂ ಸಸ್ಪೆನ್ಸ್, ಇನ್ನೂ ಜಾಸ್ತಿ ಕ್ಯೂರಿಯಾಸಿಟಿ ಬರ್ತಾ ಹೋಗ್ತು.
ಎಸ್, ತುಂಬ ಕ್ಯೂರಿಯಾಸಿಟಿ ಸೆಕೆಂಡ್ ಹಾಫ್ನಲ್ಲಿ ತುಂಬ ಕ್ಯೂರಿಯಾಸಿಟಿ ಆಯಿತು. It was in a good good ending.
ಮತ್ತೆ Chandan Shetty ಅವ್ರ acting really awesome, and all the characters were up to their mark. ಅವ್ರವ್ರ ರೋಲ್ ಪ್ರಕಾರ ಅವ್ರವ್ರ ಇದು ಮಾಡಿಕೊಂಡ್ರು.
ಈ ಸಿನಿಮಾನ ಯಾರೆಲ್ಲ ನೋಡ್ಬೋದು ಸರ್? ಈ ಸಿನಿಮಾನ ಯಾರೆಲ್ಲ ನೋಡ್ಬೋದು?
ಥ್ರೂ ಔಟ್ the family ಪೂರ್ತಿ ನೋಡ್ಬೋದು, because
cinema ಯಾರೆಲ್ಲ ನೋಡ್ಬೋದು?
ಅದೇ ಯಾರ್ಯಾರು ನೋಡಬೇಕು ಅಂದ್ರಲ್ಲ, ಮುಖ್ಯವಾಗಿ ಪೊಲೀಸ್ ಇನ್ಸ್ಪೆಕ್ಟ್ರು, ಸಿನಿಮಾದವರು ಸಿನಿಮಾ ಬಂದು ನೋಡಬೇಕು. ಅಂದರೆ ಪೊಲೀಸ್ ಇನ್ಸ್ಪೆಕ್ಟರ್ ಬಂದು ನೋಡಬೇಕು ಅಂತ ಮೂವಿ ಇದೆ. ಅಂದರೆ ಕಾನೂನು ಕಾಪಾಡೋರೆ ಕಾನೂನು ಈ ಥರ ಒಂದು ಅಕ್ರಮವಾಗಿ ಏನೋ ಒಂದು ಬ್ಯಾಡದೇ ಇರೋ ಸಮಾಜಕ್ಕೆ ಬ್ಯಾಡದೇ ಇರೋ ವಿಷಯಗಳನ್ನ ಕಲ್ಸೋದ್ ಬದಲು ಬೇಕಾಗಿರೋ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡೋ ಮೂವಿ ಇದು.
ಮೇಡಮ್, ಹೇಗಿದೆ ಮೇಡಮ್ ಸಿನಿಮಾ?
ಆಕ್ಟಿಂಗ್ ಅಂತೂ it's so natural. Chandan ಒಂಥರ ಮಲ್ಟಿ ಟ್ಯಾಲೆಂಟೆಡ್ ಅನ್ಬೋದು. ಇಡೀ ತಂಡ, everyone have given the best. I think ಇಂಥ ಮೂವಿನ ಯಾವತ್ತೂ ಮಿಸ್ ಮಾಡಬಾರ್ದು. We should come and encourage our Kannada movies and talent. Very nice movie, a must watch ಇದು.
ಯಾರೆಲ್ಲ ಈ ಸಿನಿಮಾ ನೋಡ್ಬೋದು madam?
All categories, this is for all categories. ಚಿಕ್ಕವರಿಂದ ದೊಡ್ಡವ್ರ ತನಕ ಎಲ್ಲರೂ ನೋಡ್ಬೋದು. ಅಮೇಝಿಂಗ್ ಮೂವಿ, ತುಂಬ ಇಷ್ಟ ಆಯ್ತು. ಮ್ಯೂಸಿಕ್ ಕೂಡ ತುಂಬ ಚೆನ್ನಾಗಿದೆ. Thank you so much.
ನಮಸ್ಕಾರ ನಮಸ್ಕಾರ ನಮಸ್ಕಾರ. ಚಂದನ್ ಶೆಟ್ಟಿ ಅವ್ರ ತಂದೆ ಸಕಲೇಶ್ಪುರದ ಹೀರೋ ಸಾಧನೆ ಮಾಡಿ ತೋರಿಸ್ಬಿಟ್ಟ ಇವತ್ತು. ಸಕಲೇಶ್ಪುರದ ಹೀರೋ ಕನ್ನಡ ರ್ಯಾಪರ್ ಆಗಿದ್ದ, ಇವತ್ತು ನರ್ತಕಿ ಥಿಯೇಟ್ರಲ್ಲಿ ಹೀರೋ ಆಗಿದ್ದಾನೆ. ಬೆಂಗಳೂರಿಗೆ ಬಂದು ಭಾಳ ಖುಷಿ ಆಯಿತು. ಚೆನ್ನಾಗಿ ಮಾಡಿದ್ದಾನೆ ಆ್ಯಕ್ಟಿಂಗು, ಫಿಟ್ನೆಸ್ ಬಾಡಿ ತುಂಬ ಚೆನ್ನಾಗಿದೆ. ನೀವೆಲ್ಲರೂ ಹೋಗಿ ನೋಡ್ಬೇಕು ಸಿನಿಮಾನ. ಬರೀ ನಮ್ಮನ್ನೇ ಕ್ವಶನ್ ಕೇಳೋದಲ್ಲ, ಏನಪ್ಪ? ಹಾಂ, ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿದೆ ಸಿನಿಮಾ. ಪ್ರತಿಯೊಂದು ಮನೆಯವರು ಪ್ರತಿಯೊಂದು ಮಕ್ಕಳನ್ನು ಕರ್ಕೊಬಂದು ಸಿನಿಮಾ ತೋರಿಸಿ. ಎಲ್ಲರೂ ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಲ್ಲ, ಎಲ್ಲರೂ ಕನ್ನಡ ರ್ಯಾಪರ್ ಮಾಡುವ ಆಗ್ಬೋದು, ಸಿನಿಮಾ ಇಂಡಸ್ಟ್ರಿಲಿ ಹಾಳ್ಬೋದು. ಹೊಸ ಅವಕಾಶ ಇದೆ. ಎಲ್ಲರೂ ಬಂದು ಸಿನಿಮಾ ನೋಡಿ. ಜೈ ಹಿಂದ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಬರೀ ಅವ್ರ ಸ್ವಂತ ಮಗ ಇರ್ಬೋದು, ಅವ್ರ ಸ್ವಂತ ಮಗ ಇರ್ಬೋದು, ಬಟ್ ಇಡೀ ಕರ್ನಾಟಕಕ್ಕೆ ಹೆಮ್ಮೆಯ ಕನ್ನಡಿಗ.
ಜೈ ಶ್ರೀರಾಮ್.
ಓಕೆ, ಹಾ, ಈಗ ತಾನೇ ಚಂದನ್ ಅವ್ರ ತಂದೆ ಮಾತಾಡಿದ್ರು. ಸೊ ತಂದೆ ತಾಯಿಯಾಗಿ ಹೆಮ್ಮೆ ಇದ್ದೇ ಇರುತ್ತೆ ಅವ್ರಿಗೆ. ಸೊ ಅವ್ರ ರಕ್ತದ ಅವ್ರ ಮಗು ಅಂತ, ಬಟ್ ಹೆತ್ತವ್ರಿಗೆ ಹೆಗಣ ಮುದ್ದು ಅನ್ನಂಗೆ. ಬಟ್ ನಾವು ಬಿಗ್ ಬಾಸ್ ಮನೆಯಿಂದ ಚಂದನ್ನ ಯಾವ ರೀತಿಲಿ ನೋಡಿದೀವಿ, ಆ 100 ದಿವಸ 18 ಜನ ಜೊತೆ ಪಾರ್ಟಿಸಿಪೇಟ್ ಮಾಡಿ ಗೆದ್ದು ಬಂದ ಮೇಲೆ ಟೋಟಲಿ ನಮ್ಗೆಲ್ಲ ಕರ್ನಾಟಕದವರೆಲ್ಲ ನಮ್ಮ ಹೆಮ್ಮೆಯ ಕನ್ನಡಿಗ, ನಮ್ಮ ಮಗ, ನಮ್ಮ ಮನೆ ಮಗ, ನನ್ನ ಇದು ಅಂತ ಹೇಳ್ತಾರೆ. But today he prove himself as a very good star also. ಬರೀ ಎಣ್ಣೆ ಸಾಂಗ್ಸ್ ಮಾಡೋದ್ರಲ್ಲಿ ಫೇಮಸ್ಸು, ಬರೀ ರ್ಯಾಪರು ಅಂದ್ರು. ಮಧ್ಯದಲ್ಲಿ ತುಂಬಾ ಕಷ್ಟಗಳು ಪಟ್ರು, ನಿಮ್ಗೆ ಎಲ್ಲರಿಗೂ ಗೊತ್ತು. ಸುಮಾರು ತೊಂದರೆಗಳಾಯ್ತು. ಅವ್ರು ಏನೇ ಮಾಡಿದ್ರು ಅದು ಇದು ಮಾಡಿದ್ರು. ಗಾಂಜಾ ಸಾಂಗ್ ಎಷ್ಟು ಚೆನ್ನಾಗಿ ಮಾಡಿದ್ರು, ಅದನ್ನ ತೆಗೆದ್ರು. ಕೋಲುಮಂಡೆ ಸಾಂಗ್ ತುಂಬಾ ಚೆನ್ನಾಗಿತ್ತು, ಅದು ತೆಗೆದ್ರು. ಎಲ್ಲಾ ಕಡೆಯಿಂದನೂ ಹೊಡ್ತಾ ಬಿತ್ತು. But he has bounce back. That's the best part of Chandan. ಖಂಡಿತ ನಮ್ಮಂತ ಕ್ರೇಜಿ ಫ್ಯಾನ್ಸ್ ಅವ್ರಿಗೆ ಯಾವಾಗ್ಲೂ ಆಶೀರ್ವಾದ ಇರುತ್ತೆ, ಬ್ಲೆಸ್ಸಿಂಗ್ಸ್ ಇರುತ್ತೆ.
ತುಂಬಾನೇ ಮೂವೀಸಿಗೆ ಬರಲಿ, ಡೈರೆಕ್ಟರ್ ಸರಿಯಾಗಿ ಉಪಯೋಗಿಸ್ಕೋಬೇಕು ಅವ್ರನ್ನ. ಅವರಲ್ಲಿ ಟ್ಯಾಲೆಂಟ್ ಇದೆ. ಸುಮಾರು ಡೈರೆಕ್ಟರ್ಸ್ ಆಕ್ಚುಲಿ ಸುಮಾರು ತಗೊಂಡಿಲ್ಲ, ಇಲ್ಲಿ ಒಂದು 50% ಅವ್ರ ಟ್ಯಾಲೆಂಟ್ ತಗೊಂಡಿದ್ದಾರೆ. ವೆರಿ ಟ್ಯಾಲೆಂಟೆಡ್ ಪರ್ಸನ್, ಇನ್ನೂ ತುಂಬಾ ಬೆಳೆಯೋದಿದೆ. ಡೆಫಿನೆಟ್ಲಿ ಒಳ್ಳೆ ಡೈರೆಕ್ಟರ್ ಬಂದು ಒಳ್ಳೇದು ಬರುತ್ತೆ. ಆಮೇಲೆ ಖಂಡಿತ ಅವ್ರಿಗೆ ಒಂದು ಒಳ್ಳೆ ಹುಡುಗಿ ಸಿಗತ್ತೆ ಲೈಫಲ್ಲಿ. He'll really settle, he'll get one of the best person.